ಎಲ್ಲರಿಗೂ ನಮಸ್ಕಾರ. Nimmastilla Bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂದ್ರೆ, ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಬೆಲ್ ಐಕಾನ್ ಕೂಡ ನೀವು ಒತ್ತಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಲವಾರು ಉಪಯುಕ್ತಕರವಾದಂಥ ಹಣಕಾಸಿಗೆ ಸಂಬಂಧಪಟ್ಟಂತ ಮತ್ತು ಇನ್ನೂ ಇತರೆ ವಿಷಯಗಳಿಗೆ ಸಂಬಂಧಪಟ್ಟಂತ ವಿಡಿಯೋಸ್ಗಳನ್ನು ನೀವು ನೋಡೋದಕ್ಕೆ, ಆಗಿಂದಾಗ ನೋಡೋದಕ್ಕೆ ಅದು ನಿಮಗೆ ಸೂಕ್ತವಾಗಿರುತ್ತೆ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಮತ್ತೆ ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿ, ನಿಮ್ಮ ಕುಟುಂಬದವರಿಗೂ ಸಹ ಹಂಚಿ, ಮತ್ತೆ ಈ ವಿಡಿಯೋನ ಇಷ್ಟ ಆದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಸರಾಸರಿಯಾಗಿ ನಿಮಗೆ ಒಂದು 23-24 ವರ್ಷ ಆಗಿರುತ್ತೆ ಅಥವಾ 22 ವರ್ಷನೇ ಆಗಿರುತ್ತೆ, ಮೊದಲ ಒಂದು ಉದ್ಯೋಗಕ್ಕೆ ನೀವು ಹೋಗ್ತಾ ಇದ್ದೀರಾ ಅಂತಂದ್ರೆ ಒಂದು 2 ವರ್ಷದ ಅವಧಿ ಬೇಕಾಗುತ್ತೆ ಎಮರ್ಜೆನ್ಸಿ ಫಂಡ್ ಬಿಲ್ಡ್ ಮಾಡೋಕ್ಕೆ. 2 ವರ್ಷದ ಅವಧಿ ಯಾತಕ್ಕೆ ಅಂತಂದ್ರೆ, ನಿಮ್ಮ ಒಂದು ಉದ್ಯೋಗದಲ್ಲಿ ಬರುವಂತ ಸಂಬಳ ಏನಿದೆ ಆ ಸಂಬಳದ ಒಂದು ಹಣವನ್ನ 2 ವರ್ಷಕ್ಕೆ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಬರುತ್ತೋ ಆ ಅಮೌಂಟ್ ನೀವು ಎಮರ್ಜೆನ್ಸಿ ಫಂಡ್ ಅಲ್ಲಿ ನೀವು ಯಾವಾಗಲೂ ಕೂಡಿಡಬೇಕು ಅನ್ನೋಂಥ ಒಂದು ವಿಷಯ ಇದೆ. ಒಂದು ಆ ಘಟ್ಟ ನೀವು ದಾಟದ್ರಿಂದ ಆ ಎಮರ್ಜೆನ್ಸಿ ಫಂಡ್ ಅಲ್ಲಿ ಹಣವನ್ನು ನೀವು ಇಟ್ಟು ಅದನ್ನ ನೀವು ಸೇಫ್ ಆಗಿ ಒಂದ್ ಕಡೆ ಇಟ್ಟಿದ್ದೀರಾ ಅಂತ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡಬೇಕು ಅಂತಂದ್ರೆ, ಎರಡನೇ ವಿಚಾರ ಏನು ಅಂತಂದ್ರೆ ಬಂಗಾರ ಖರೀದಿ. ಸೊ ಫಿಸಿಕಲ್ ಆಗಿ ನೀವು ಗೋಲ್ಡ್ ಅನ್ನ ತಿಂಗಳಿಗೆ ಒಂದಿಷ್ಟು ಗ್ರಾಮ್ ಅನ್ನ ನೀವು ಖರೀದಿ ಮಾಡಬಹುದು. ಈ ಗೋಲ್ಡ್ ಅನ್ನ ನೀವು ಕಾಯಿನ್ಸ್ ಮೂಲಕದಲ್ಲಿ ಗಂಡು ಮಕ್ಕಳಾಗಿದ್ರೆ ಖರೀದಿ ಮಾಡಿ. ಯಾಕೆ ಹೇಳ್ತೀನಿ ಅಂದ್ರೆ ಹೆಣ್ಮಕ್ಳು ಕೂಡ ಮಾಡ್ಬೋದು, ಗಂಡು ಮಕ್ಕಳಾಗಿದ್ರೆ ಖರೀದಿ ಮಾಡಿ. ಇದೊಂದು ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ ನೀವು ಅದನ್ನ ಟ್ರೀಟ್ ಮಾಡಿ. ತಿಂಗಳಿಗೆ ಒಂದೊಂದು ಗ್ರಾಮನ ನೀವು ಮಾಡ್ತಾ ಹೋದಂಗು 10 ತಿಂಗಳಿಗೆ 10 ಗ್ರಾಮ್ ಆಗುತ್ತೆ. ಹಲವು ಬ್ಯಾಂಕ್ಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗೋಲ್ಡ್ ಮಾನಿಟೈಸೇಷನ್ ಸ್ಕೀಮ್ ಅಂತ ಇದೆ. ಈ ಯಾವ ಬ್ಯಾಂಕ್ ಸ್ಕೀಮ್ ಇದೆ ಅಂತ ಹೋಗಿ ವಿಚಾರಣೆ ಮಾಡಿ. ನಮ್ಮ ಕೇಂದ್ರ ಸರ್ಕಾರ 2015ರಲ್ಲಿ ಈ ಒಂದು ಸ್ಕೀಮ್ ಅನ್ನು ತಂದಿದ್ದಾರೆ. ಅದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈ ಕಾಯಿನ್ ಮತ್ತೆ ಬಾರ್ಸ್ ಗಳನ್ನ ನೀವು ಆ ಬ್ಯಾಂಕಿಗೆ ಕೊಟ್ರಿ ಅಂದ್ರೆ ಆ ಬ್ಯಾಂಕು ಆ ಒಂದು ಪ್ಯೂರಿಟಿ ಚೆಕ್ ಮಾಡಿಬಿಟ್ಟು ನಿಮಗೊಂದು ಸರ್ಟಿಫಿಕೇಟ್ ಅನ್ನ ಕೊಡುತ್ತೆ. ಆ ಸರ್ಟಿಫಿಕೇಟಿನ ಅವಧಿ ಬಂದ್ಬಿಟ್ಟು ಒಂದು 3 ವರ್ಷ ಇರುತ್ತೆ, ಒಂದು 7 ವರ್ಷ ಇರುತ್ತೆ, ಇಲ್ಲ ಅಂದ್ರೆ ಒಂದು 15 ವರ್ಷ ಇರುತ್ತೆ. ಈ ಒಂದು ಸರ್ಟಿಫಿಕೇಟ್ ಅವಧಿಯಲ್ಲಿ ಏನಂತಂದ್ರೆ ಪ್ರತಿ ವರ್ಷನೂ ನಿಮಗೆ 2.5% ಅಷ್ಟು ಬಡ್ಡಿ ಕೊಡ್ತದೆ ಬ್ಯಾಂಕ್. ಅದನ್ನ ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ನೀವು ಈ ರೀತಿ ಎಷ್ಟರ ಮಟ್ಟಿಗೆ ನಿಮ್ಮ ಮಿನಿಮಮ್ ಆಗಿ ಹೇಳಿದ್ರೆ, ಒಬ್ಬರು ಪುರುಷರಾಗಿದ್ದವರು ಮಿನಿಮಮ್ ಆಗಿ 100 ಗ್ರಾಮ್ ಅಷ್ಟು ಸೇರಿಸಬಹುದು ಅಂತ ಕಾನೂನು ಇದೆ. ಆದ್ರಿಂದ ನೀವು ಒಂದು 100 ಗ್ರಾಮ್ ಅಚೀವ್ ಮಾಡೋ ತನಕನೂ ಶಾರ್ಟ್ ಟರ್ಮ್ ಅಲ್ಲಿ ನೀವು ಒಂದು ಗ್ರಾಮ್ಸ್ 10 ಗ್ರಾಮ್ ಆದಂಗೂ ನೀವು ಬ್ಯಾಂಕಲ್ಲಿ ಹೋಗಿ ಅದನ್ನ ಡೆಪಾಸಿಟ್ ಮಾಡ್ಕೊಂತ ಬರ್ರಿ. 2.5% ನಿಮಗೆ ಅದು ಬಡ್ಡಿ ವಾರ್ಷಿಕವಾಗಿ ಬರ್ತಾ ಇರುತ್ತೆ. ಇನ್ನೊಂದೆಡೆ ನೀವು ಏನೇ ಯೋಚನೆ ಮಾಡಬಹುದು ಅಂತಂದ್ರೆ, ಒಂದು ವೇಳೆ ಹೆಣ್ಮಕ್ಳಾಗಿದ್ದಲ್ಲಿ ನೀವು ಜ್ಯುವೆಲರೀಸ್ ಅನ್ನ ತಗೊಂತಾ ಇದ್ದೀರಾ, ನಿಮ್ಮ ಮದುವೆಗೋಸ್ಕರ ಜ್ಯುವೆಲರೀಸ್ ಅನ್ನ ನೀವು ಮಾಡ್ತಾ ಇದ್ದೀರಾ, ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಆ ಜ್ಯುವೆಲರೀಸ್ ತಗೊಬೇಕಾದ್ರೂ ಸಹ 1 ಗ್ರಾಮ್ ಅಷ್ಟು ನೀವು ಕಾಯಿನ್ ಕೂಡ ನೀವು ತಗೊಳ್ಳಿ. ಆಗಾಗ ನೀವು ಗೋಲ್ಡ್ ಬಾರ್ಸ್ ಅಥವಾ ಗೋಲ್ಡ್ ಕಾಯಿನ್ ಅನ್ನ ಸಹ ಪ್ಯಾರಲಲ್ ಆಗಿ ಜ್ಯುವೆಲರಿ ತಗೊಳ್ಳೋ ಟೈಮಲ್ಲೇ ಇದನ್ನು ಸಹ ತಗೊಳ್ಳಿ. ಅದರಿಂದ ಏನಾಗುತ್ತೆ ಅಡ್ವಾಂಟೇಜು ಅಂತಂದ್ರೆ, ಈ ಜ್ಯುವೆಲರೀಸ್ ಗಳನ್ನ ನೀವು ಒಂದ್ ವೇಳೆ ಮದುವೆ ಆದ ಬಳಿಕ ಲಾಕರ್ ಅಲ್ಲಿ ಇಡಬಹುದು. ಬ್ಯಾಂಕಿನ ಲಾಕರ್ ಅಲ್ಲಿ ನೀವು ಇಡ್ತೀರಾ, ಅದಕ್ಕೊಂದು ಲಾಕರ್ ಫೀಸ್ ಅಂತ ಇರುತ್ತೆ. ಮತ್ತೆ ಈ ಕಾಯಿನ್ಸ್ ಅನ್ನ ನಾನು ಹೇಳ್ದಂಗೆ ಈ ಗೋಲ್ಡ್ ಮಾನಿಟೈಸೇಷನ್ ಸ್ಕೀಮ್ ಮೂಲಕ ನೀವು ಅದರಲ್ಲಿ ಡೆಪಾಸಿಟ್ ಮಾಡಿದೀರಾ ಅಂದಲ್ಲಿ ಈ ಗೋಲ್ಡ್ ಮಾನಿಟೈಸೇಷನ್ ಸ್ಕೀಮ್ ಅಲ್ಲಿ ಬಂದಂತಹ ಬಡ್ಡಿ ಏನಿದೆ ಆ ಬಡ್ಡಿ ಲಾಕರ್ ಫೀಸಿಗೆ ಸರಿಯಾಗುತ್ತಾ ಅನ್ನೋದನ್ನ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಒಂದು ವೇಳೆ ಆ ಫೀಸು ಮತ್ತೆ ನೀವು ಪಡೆದಂತಹ ಬಡ್ಡಿ ಸೇಮ್ ಆಗಿದೆ ಅಂದಲ್ಲಿ ನಿಮಗೆ ಯಾವುದೇ ರೀತಿಯಾಗಿ ನಿಮ್ಮ ಸ್ವಂತವಾದಂತಹ ಪಾಕೆಟ್ನಿಂದ ಹಣ ಹಾಕುವಂತ ಅವಶ್ಯಕತೆ ಬರೋದಿಲ್ಲ.
ಆ ಒಂದು ಸ್ಕೀಮಿನ ಮೂಲಕ ಬಂದಂತಹ ಏನು ಬಡ್ಡಿ ಹಣ ಇದೆಯೋ ಅದೇ ನಿಮ್ಮ ಲಾಕರಿಗೂ ಸಹ ಆ ಒಂದು ಹಣ ಯೂಸ್ ಆಗುತ್ತೆ, ಉಪಯೋಗ ಆಗುತ್ತೆ ಅನ್ನೋ ವಿಚಾರ. ಇದು ಯಾರ್ಯಾರೆಲ್ಲ ಮಾಡ್ಬೋದು ಅಂತಂದ್ರೆ, ಈಗ 23 ವಯಸ್ಸಿಂದ ಒಂದು ಸುಮಾರಾಗಿ 38 ವರ್ಷದವರೆಗಿರೋರು ಈ ರೀತಿ ಈ ಸ್ಕೀಮ್ಸ್ ಅಲ್ಲಿ ನೀವು ತೊಡಗಿಸ್ಕೊಳ್ಳಿ. ಯಾಕೆಂದ್ರೆ ಇದು ನಿಮಗೆ ಬಹಳ ಉಪಯೋಗ ಆಗ್ತಾ ಹೋಗುತ್ತೆ. ಮುಂದಿನ ಪೀಳಿಗೆಗೂ ಸಹ ಒಂದು ವೇಳೆ ನಿಮಗೆ ಹೆಣ್ಮಗು ಹುಟ್ಟಿದೆ ಅಂತಂದ್ರೂ ಸಹ ಆ ಹೆಣ್ಮಗು ಹೆಸರಲ್ಲೂ ಸಹ ನೀವೇನ್ ಮಾಡ್ಬೋದು, ಜ್ಯುವೆಲರೀಸ್ ಅನ್ನ ಖರೀದಿ ಮಾಡ್ಕೊಂತ ಹೋಗಿ ಮತ್ತೆ ಕಾಯಿನ್ಸ್ ನ ಖರೀದಿ ಮಾಡ್ಕೊಂತ ಹೋಗಿ, ಕಾಯಿನ್ಸಿನ ದುಡ್ಡನ್ನ ತಗೊಂಡು ಬಂದಂತ ಬಡ್ಡಿ ದುಡ್ಡು ಏನಿದೆ ಅದನ್ನು ತಗೊಂಡು ನೀವು ಈ ಬ್ಯಾಂಕ್ ಅಲ್ಲಿರುವಂತಹ ಲಾಕರಿಗೆ ಫೀಸ್ ಆಗಿ ನೀವು ಅದನ್ನ ಜಮಾ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿಯಲ್ಲಿ ಡಿಜಿಟಲ್ ಗೋಲ್ಡ್ ಅನ್ನುವಂಥ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ವಿಚಾರ ಏನು ಅಂದ್ರೆ ಸಾವರಿನ್ ಗೋಲ್ಡ್ ಬಾಂಡ್ ಅಂತ. ಸಾವರಿನ್ ಗೋಲ್ಡ್ ಬಾಂಡ್ ಅಲ್ಲೂ ಇದೇ ರೀತಿ ಒಂದು ಸಿಸ್ಟಮ್ ಇದೆ. ಏನು ಅಂದ್ರೆ 7 ವರ್ಷದ ಅವಧಿ ಇರುತ್ತೆ ಬಾಂಡಿಗೆ. ಮಿನಿಮಮ್ ಆಗಿ 1 ಗ್ರಾಮ್ ಅಷ್ಟು ಚಿನ್ನದ ಒಂದು ಬಾಂಡ್ ಅನ್ನ ನೀವು ಖರೀದಿ ಮಾಡಬಹುದು. ಅಂದ್ರೆ ಬಾಂಡ್ ಅಂದ್ರೆ ಅದರ ಮೊತ್ತ 1 ಗ್ರಾಮಿಗೆ ಎಷ್ಟಿದೆ ಬೆಲೆ, ಅಂದಿನ ಬೆಲೆ, ಆ ನಿರ್ಣಯವನ್ನ RBI ತಗೊಂಡು ಹೇಳಿರುತ್ತೆ. ಇಷ್ಟು ಒಂದು ಬಾಂಡ್, ಆ 1 ಗ್ರಾಮಿನ ಒಂದು ಬಾಂಡಿಗೆ ದರ ಇಷ್ಟಿದೆ ಅಂತ ಹೇಳಿ ಆ ಒಂದು ಮೊತ್ತವನ್ನು ನೀವು ಕೊಟ್ರೆ ಆ ಬಾಂಡ್ ಆಗಿ ನಿಮಗೆ ಡಿಜಿಟಲ್ ಆಗಿ ಕೊಡುತ್ತೆ. ನೀವು ಅದನ್ನ ಪ್ರಿಂಟ್ಔಟ್ ಆಗು ಸಹ ನಿಮಗೆ ಇಮೇಲ್ ಅಲ್ಲಿ ಬಂದಿದ್ರ ದಾಖಲೆನ ನೀವು ಪ್ರಿಂಟ್ಔಟ್ ಆಗಿ ಸಹ ನೀವು ಅದನ್ನ ಇಟ್ಕೊಬಹುದು. 7 ವರ್ಷದ ಬಳಿಕ ಹಣ ಮೆಚೂರ್ ಆಗಿ ನಿಮ್ಮ ಒಂದು ಅಕೌಂಟಿಗೆ ಇದ್ದಂತ ಪ್ರಿನ್ಸಿಪಲ್ ಅಮೌಂಟ್ ಏನಿದೆ ಅದು ಬರುತ್ತೆ. ಮತ್ತೆ ಈ ವರ್ಷ ವರ್ಷ ಈ ಪ್ರಿನ್ಸಿಪಲ್ ಅಮೌಂಟ್ ಅಂದ್ರೆ 1 ಗ್ರಾಮ್ ಚಿನ್ನದ ಬೆಲೆ ಏನಿದೆಯೋ ಅದಕ್ಕೆ ವರ್ಷ ವರ್ಷನೂ ಸಹ ನಿಮಗೆ ಬಡ್ಡಿ ಸಿಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಸಾಧಾರಣವಾಗಿ ನಿಮಗೆ ಗಂಡು ಮಗು ಇದೆ ಹೆಣ್ಮಗು ಇದೆ ಅಂತಂದಲ್ಲಿ ಫ್ಯೂಚರ್ನಲ್ಲಿ ಹೆಣ್ಮಗುಗೆ ನೀವು ಈ ಗೋಲ್ಡ್ ಮಾನಿಟೈಸೇಷನ್ ಸ್ಕೀಮ್ ಮೂಲಕ ಚಿನ್ನದ ಒಂದು ಆಭರಣಗಳನ್ನ ಖರೀದಿ ಮಾಡಿಕೊಂಡು, ಕಾಯಿನ್ಸ್ ಅನ್ನ ಖರೀದಿ ಮಾಡಿಕೊಂಡು ಲಾಕರ್ನಲ್ಲಿ ನಾನೀಗ ಹಿಂದೆ ಹೇಳಿದಂತ ಒಂದು ವಿಷಯನ ಮಾಡ್ಕೊಂತ ಹೋಗಿ, ಗಂಡು ಮಗು ಇದೆ ಅಂದ್ರೆ ಗಂಡು ಮಗು ಹೆಸರಿನಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಇಂಡೈರೆಕ್ಟ್ ಆಗಿ ನೀವು ಸಾವರಿನ್ ಗೋಲ್ಡ್ ಬಾಂಡ್ ಅನ್ನ ನೀವು ಅದೇ ಮೊತ್ತದ ಈಕ್ವಲ್ ಆಗಿ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ ಹೆಣ್ಮಗುಗೂ ಮತ್ತು ಗಂಡು ಮಗುಗೂ ಒಂದು ಅಮೌಂಟ್ ಅನ್ನ ತಿಂಗಳು ತಿಂಗಳು ಅಂದ್ರೆ ಗಂಡು ಮಗು ಹೆಸರಿನಲ್ಲಿ ನೀವು ಚಿನ್ನದ ಬಾಂಡ್ ಅನ್ನ ಖರೀದಿ ಮಾಡ್ಕೊಂತ ಹೋಗ್ಬೋದು. ಇದರಿಂದ ಏನಾಗುತ್ತೆ ಅಂದ್ರೆ ಎಕ್ಸ್ಟ್ರಾ ಇನ್ಕಮ್ ಸಹ ನಿಮಗೆ ಜನರೇಟ್ ಆಗಿ ಬರುತ್ತೆ. ವಾರ್ಷಿಕವಾಗಿ 2.5%, 2.75% ಅದು ವ್ಯತ್ಯಯ ಆಗ್ತಾ ಇರುತ್ತೆ RBIನ ಇಂಟ್ರೆಸ್ಟ್ ದರಕ್ಕೆ ಸಂಬಂಧಪಟ್ಟಂತೆ, ಅವರ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ಆ ದರದಲ್ಲಿ ಏರಿಳಿತಗಳು ಆಗುವಂತ ಸಾಧ್ಯತೆಗಳು ಸಹ ಇರುತ್ತೆ. ಸಾಮಾನ್ಯವಾಗಿ 2.75% ಅಂತ ಹೇಳ್ತಾರೆ. ಆ ಹಣವನ್ನು ನಿಮಗೆ ಅದು ಅನುಕೂಲ ಆಗುತ್ತೆ ಫ್ಯೂಚರ್ಗೆ. ನಿಮ್ಮ ಮಗನಿಗೆ ಬಂದಂತಹ ಒಂದು ಇಂಟ್ರೆಸ್ಟ್ ರೇಟ್ ಏನಿದೆ, ಆ ಇಂಟ್ರೆಸ್ಟ್ ಹಣ ಏನಿದೆ, ಆ ಹಣನ ತಗೊಂಡು ನೀವೇನ್ ಮಾಡ್ಬೋದು, ಒಂದು ಇಂಡೆಕ್ಸ್ ETF ನಲ್ಲಿ ಹಾಕಬಹುದು. ಇಂಡೆಕ್ಸ್ ETF ಅನ್ನೋದ್ರಲ್ಲಿ ನೀವು ಹಾಕಿದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಹಾಕಂಗೆ ಅದು ಹೆಚ್ಚು ಕಮ್ಮಿ, ಅದು ನಿಮಗೆ ಒಂದು ಸೇಫ್ ಆದಂತಹ ಲಾಂಗ್ ಟರ್ಮ್ ರಿಟರ್ನ್ ಕೊಡುತ್ತೆ. ಇಂಡೆಕ್ಸ್ ETF ಬಗ್ಗೆ ನಾನು ಮುಂದಿನ ಕಾಲಘಟ್ಟದಲ್ಲಿ ನಾನು ಸಮಯ ಅವಕಾಶ ಸಿಕ್ಕಿದ್ರೆ ಇನ್ನೊಂದು ಪ್ರತ್ಯೇಕವಾದಂತಹ ವಿಡಿಯೋಸ್ನ ಮಾಡ್ತೀನಿ. ಈ ಮಾಹಿತಿ ತಮಗೆ ಹಿಡಿಸಿದ್ರೆ ನೀವು ತಪ್ಪದೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಮತ್ತೆ ಈ ವಿಡಿಯೋ ಹಿಡಿಸಿದಲ್ಲಿ ಲೈಕ್ ಮಾಡಿ, ಮತ್ತೆ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೂ ಸಹ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಗೋಲ್ಡ್ ಮಾನಿಟೈಸೇಷನ್ ಸ್ಕೀಮ್ ಮಾಡೋದಕ್ಕೂ ಮುಂಚೆ ನೀವು ಪ್ಲಾನ್ ಮಾಡುವಂಥ ವಿಚಾರ, ಎಮರ್ಜೆನ್ಸಿ ಫಂಡ್ ಅನ್ನು ಯಾವತ್ತು ನೀವು ಬಿಲ್ಡ್ ಮಾಡಿ. ಹೊಸದಾಗಿ ಉದ್ಯೋಗಕ್ಕೆ ಹೋಗಿದ್ದೀರಾ ಅಂದ್ರೆ ಒಂದು 2 ವರ್ಷಕ್ಕೆ ಆಗುವಂತಹ ಒಂದು ಹಣ, ನಿಮ್ಮ ಸಂಬಳದ ಹಣವನ್ನು ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ಇಡೋದಕ್ಕೆ ನೀವು ಮುಂದಾಗಿ, ಅದರ ಬಳಿಕ ನೀವೇನ್ ಮಾಡ್ಬೋದು ಅಂದ್ರೆ ಆ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಂತಹ ಹಣ ಮತ್ತೆ ಇನ್ನೊಂದು 2 ವರ್ಷಕ್ಕೆ ನೀವು ಎಮರ್ಜೆನ್ಸಿ ಫಂಡ್ ಅನ್ನು ಮತ್ತೆ ಬಿಲ್ಡ್ ಮಾಡ್ಕೊಂತ ಹೋಗ್ಬೋದು. ಆ ಈ ಹಿಂದೆ ಇಟ್ಟಂತ ಎಮರ್ಜೆನ್ಸಿ ಫಂಡಿನ ಹಣವನ್ನು ನೀವು ಉತ್ತಮ ರಿಟರ್ನ್ಸ್ ಕೊಡುವಂತಹ ಒಂದು FD ನಲ್ಲೋ ಅಥವಾ ಬಾಂಡ್ನಲ್ಲೋ ಅಥವಾ ನೀವು ಒಂದು ಲಂಸಮ್ ಇನ್ವೆಸ್ಟ್ಮೆಂಟ್ ಆಗಿ ನೀವು ಒಂದು ಮ್ಯೂಚುವಲ್ ಫಂಡ್ ಅಲ್ಲೂ ಸಹ ಹಾಕ್ಬೋದು. ಆ ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ಲಂಸಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಹಾಕೋದಕ್ಕೆ ಲಾಕಿಂಗ್ ಪೀರಿಯಡ್ ಇರುವಂತಹ ಮ್ಯೂಚುವಲ್ ಫಂಡ್, 80C ಇರುವಂತಹ ಮ್ಯೂಚುವಲ್ ಫಂಡಿಗೆ ನೀವು ಹೋಗೋದು ಒಳ್ಳೆಯದು. ಯಾಕಂದ್ರೆ 3 ವರ್ಷದ ಲಾಕಿಂಗ್ ಪೀರಿಯಡ್ ಇರುತ್ತೆ, ಟ್ಯಾಕ್ಸ್ ಬೆನಿಫಿಟ್ ಅದರಲ್ಲಿ ಸಿಗುತ್ತೆ. ELSS mutual fund ಅಂತ ಕರೀತಾರೆ ಅದಕ್ಕೆ. ಅದರಲ್ಲಿ ನಿಮಗೆ 80C ನ ಒಂದು ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಅದರಿಂದ ನಿಮ್ಮ ಲಂಸಮ್ ಇನ್ವೆಸ್ಟ್ಮೆಂಟ್ ಅನ್ನ 80C ಇರುವಂತಹ ELSS ಫಂಡ್ಗೆ ಹಾಕಿ ಹೆಚ್ಚಿನ ಆದಾಯವನ್ನು ನೀವು ಲಾಂಗ್ ಟರ್ಮ್ ಅಲ್ಲಿ, ದೀರ್ಘಾವಧಿಯಲ್ಲಿ ಆ ELSS fund ಅನ್ನು ನೀವು ಮುಟ್ಟಕ್ಕೆ ಹೋಗೋದು ಬೇಕಾಗಿಲ್ಲ. ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ಅದು ಗ್ರೋತ್ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರದಲ್ಲಿ ಎರಡನೇ ಮಾತಿಲ್ಲ. ಆ ಒಂದು ಹಣವನ್ನ ನೀವು ಭವಿಷ್ಯಕ್ಕೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋ ಅಥವಾ ಮದುವೆಗೋ ಅಥವಾ ಇನ್ಯಾವುದೇ ಒಂದು ಮನೆಯ ಒಂದು ಖರ್ಚಿಗೋ, ಮನೆ ತಗೊಳ್ಳೋದಕ್ಕೋ ಖರೀದಿಗೋ ಅದನ್ನು ಉಪಯೋಗಿಸಬಹುದು. ಇದು ಈ ಒಂದು ವಿಡಿಯೋದ ವಿಶೇಷತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.